ಛೇ, ಇಷ್ಟು ದೊಡ್ಡದಾ? ನನ್ನ ಕೈಲಿ ಆಗಲ್ಲ ಬಿಡು, ರೇಣುಕಾ ಗೊಣಗಿದಳು, ಅಡುಗೆಮನೆಯ ಕೌಂಟರ್ ಮೇಲೆ ದೊಡ್ಡ ಗಾತ್ರದ ಕಾಯಿ ನೋಡುತ್ತಾ. ಅವಳ ಮೈದುನ ಕಿಶೋರ್ ಬಾಗಿಲಲ್ಲಿ ನಿಂತು ಅವಳ ತೊಳಲಾಟವನ್ನು ನೋಡುತ್ತಾ ತುಂಟನಗೆ ಬೀರಿದ. ಹಳ್ಳಿಯ ಮನೆಯ ವಾತಾವರಣ ಹಿತವಾಗಿತ್ತು. ಬೆಳಗಿನ ಸೂರ್ಯನ ಕಿರಣಗಳು ಅಂಗಳದ ತುಂಬೆಲ್ಲ ಚೆಲ್ಲಿದ್ದವು. ರೇಣುಕಾ ಹೊಸದಾಗಿ ಮದುವೆಯಾಗಿ ಬಂದಿದ್ದಳು. ಕಿಶೋರ್ ಅವಳಿಗಿಂತ ಐದು ವರ್ಷ ಚಿಕ್ಕವನು. ಅವನ ದುಷ್ಟ ಕಣ್ಣೋಟ ಮತ್ತು ತುಂಟತನದ ಮಾತುಗಳು ಅವಳಲ್ಲಿ ಒಂದು ವಿಚಿತ್ರವಾದ ಸಂಕೋಚ ಮತ್ತು ಕುತೂಹಲವನ್ನು ಕೆರಳಿಸುತ್ತಿದ್ದವು. ಏನತ್ತಿಗೆ, ಒಂದು ಸಣ್ಣ ಕಾಯಿ ಕೊಯ್ಯೋಕೆ ಇಷ್ಟೊಂದು ಯೋಚನೆ ಮಾಡ್ತಿದ್ದೀರಲ್ಲ, ಕಿಶೋರ್ ಕೇಳಿದ. ಅವನ ಧ್ವನಿಯಲ್ಲಿ ಲೇವಡಿಯಿತ್ತು. ಆದರೆ ಕಣ್ಣುಗಳಲ್ಲಿ ಕಾಳಜಿಯ ಮಿಂಚಿತ್ತು. ಇಲ್ಲ ಕಣೋ, ಇದು ತುಂಬಾ ಗಟ್ಟಿಯಾಗಿದೆ. ಚಾಕು ಹೋದರೂ ಕತ್ತರಿಸೋಕೆ ಆಗಲ್ಲ ಅನ್ಸುತ್ತೆ ಎಂದು ಅವಳು ಉತ್ತರಿಸಿದಳು. ಅವಳ ಕೆಂಪಾದ ಕೆನ್ನೆಗಳು ಕಿಶೋರ್ನ ಕಣ್ಣಿಗೆ ಬಿದ್ದವು. ಓ, ಹಂಗಾ, ಕೊಡಿ ನೋಡೋಣ ಎಂದು ಕಿಶೋರ್ ಅವಳ ಕೈಯಿಂದ ಕಾಯಿ ತೆಗೆದುಕೊಂಡ. ಅವನ ಕೈ ಅವಳ ಕೈಗೆ ತಾಗಿದಾಗ ರೇಣುಕಾ ಒಂದು ಕ್ಷಣ ಕಂಪಿಸಿದಳು. ಆ ಸ್ಪರ್ಶದಲ್ಲಿ ಏನೋ ಒಂದು ವಿಚಿತ್ರವಾದ ಸೆಳೆತವಿತ್ತು. ಕಿಶೋರ್ ಕಾಯಿಯನ್ನು ಹಿಡಿದು ಅದರ ಗಡಸುತನವನ್ನು ಪರೀಕ್ಷಿಸಿದ. ಹ್ಮ್, ನಿಜ, ಸ್ವಲ್ಪ ಗಟ್ಟಿಯಾಗಿದೆ. ಆದ್ರೆ ನನ್ನ ಹತ್ರ ಒಂದು ಐಡಿಯಾ ಇದೆ. ಅವನು ಅಡುಗೆಮನೆಯ ಮೂಲೆಯಲ್ಲಿದ್ದ ಒಂದು ದೊಡ್ಡ ಕೊಡಲಿಯನ್ನು ತಂದ. ರೇಣುಕಾ ಕಣ್ಣರಳಿಸಿ ನೋಡಿದಳು. ಏನ್ ಮಾಡ್ತಿದೀಯ ನೀನು? ಅದೆಲ್ಲ ಬೇಡ ಕಣೋ ಎಂದು ಆತಂಕದಿಂದ ಕೇಳಿದಳು. ಅರೆ ಅತ್ತಿಗೆ, ಹೆದರಿಕೋಬೇಡಿ, ಒಂದೇ ಏಟಿಗೆ ಕಟ್ ಮಾಡ್ತೀನಿ ನೋಡಿ ಎಂದು ಕಿಶೋರ್ ಕಣ್ಣು ಮಿಟುಕಿಸಿದ. ಅವನ ತೋಳುಗಳ ಮೇಲಿನ ಸ್ನಾಯುಗಳು ಸೆಟೆದು ನಿಂತಿದ್ದವು. ರೇಣುಕಾ ಅವನನ್ನೇ ನೋಡುತ್ತಾ ನಿಂತಳು. ಅವನ ಹುರುಪಿನ ನೋಟ ಮತ್ತು ಕೆಲಸ ಮಾಡುವ ಶೈಲಿ ಅವಳ ಮನಸ್ಸಿನಲ್ಲಿ ಏನೋ ಕಚ್ಚಗುಳಿಯಿಡುತ್ತಿತ್ತು. ಕೊಡಲಿ ಎತ್ತಿ ಒಂದೇ ಏಟಿಗೆ ಕಿಶೋರ್ ಕಾಯನ್ನು ಸೀಳಿದ. ಅದರ ಎರಡು ಹೋಳುಗಳು ಕೌಂಟರ್ ಮೇಲೆ ಬಿದ್ದವು. ರೇಣುಕಾ ಆಶ್ಚರ್ಯದಿಂದ ಬಾಯಿ ತೆರೆದಳು. ವಾವ್, ನೀನು ನಿಜಕ್ಕೂ ಜಾಣ ಕಣೋ, ಕಿಶೋರ್ ನಗುತ್ತಾ ಒಂದು ಹೋಳನ್ನು ಅವಳಿಗೆ ನೀಡಿದ. ನಿಮಗೋಸ್ಕರ ಅತ್ತಿಗೆ. ಅವರ ಬೆರಳುಗಳು ಮತ್ತೆ ಸ್ಪರ್ಶಿಸಿದವು, ಈ ಬಾರಿ ಸ್ವಲ್ಪ ಹೆಚ್ಚು ಹೊತ್ತು. ರೇಣುಕಾ ಕಣ್ಣು ಮುಚ್ಚಿ ಆ ಸ್ಪರ್ಶವನ್ನು ಅನುಭವಿಸಿದಳು. ಅವಳ ಹೃದಯ ಬಡಿತ ಜೋರಾಗಿತ್ತು. ಈ ಮನೆಯಲ್ಲಿ ತಾನು ಕೇವಲ ಅತ್ತಿಗೆ ಮೈದುನರ ಸಂಬಂಧವನ್ನು ಮೀರಿ ಏನನ್ನೋ ಅನುಭವಿಸುತ್ತಿದ್ದೇನೆ ಎಂದು ಅವಳಿಗೆ ಅನ್ನಿಸತೊಡಗಿತು. ಕಿಶೋರ್ನ ತುಂಟ ನೋಟ ಅವಳಲ್ಲಿ ಬಯಕೆ ಹುಟ್ಟಿಸಿದ. ಮಧ್ಯಾಹ್ನದ ಬಿಸಿಲು ನೆತ್ತಿಗೇರಿತ್ತು. ರೇಣುಕಾ ಹತ್ತಿರದ ಕೆರೆಗೆ ಬಟ್ಟೆ ತೊಳೆಯಲು ಹೋಗಿದ್ದಳು. ಕಿಶೋರ್ ಕೂಡ ಅಲ್ಲೇ ಕಾಣಿಸಿಕೊಂಡ. ಅತ್ತಿಗೆ, ನಾನೂ ಬರ್ತೀನಿ ಎಂದನು. ಅವನ ಆಗಮನದಿಂದ ರೇಣುಕಾ ಸ್ವಲ್ಪ ವಿಚಲಿತಳಾದಳು. ಕೆರೆಯ ಅಂಚಿನಲ್ಲಿ ಅವರ ನಡುವೆ ಮೌನ ಆವರಿಸಿತ್ತು. ಆ ಮೌನದಲ್ಲಿ ಒಂದು ಬಗೆಯ ತಳಮಳವಿತ್ತು. ರೇಣುಕಾ ಬಟ್ಟೆಗಳನ್ನು ನೀರಿನಲ್ಲಿ ಅದ್ದಿ ತಿಕ್ಕುತ್ತಿದ್ದಳು. ಅವಳ ಕೈಗಳು ನೀರಿನಲ್ಲಿ ನೆನೆದು ಕೆಂಪಾಗಿದ್ದವು. ಕಿಶೋರ್ ಅವಳನ್ನೇ ಕಣ್ಣು ಮಿಟುಕಿಸದೆ ನೋಡುತ್ತಿದ್ದ.
ಅವನ ನೋಟದಲ್ಲಿ ಒಂದು ಬಗೆಯ ಕಾತರವಿತ್ತು. ರೇಣುಕಾಗೆ ಅವನ ದೃಷ್ಟಿಯನ್ನು ಎದುರಿಸಲು ಆಗುತ್ತಿರಲಿಲ್ಲ. ಏನು ಕಿಶೋರ್, ಹಂಗೆ ನೋಡ್ತಿದೀಯಾ? ರೇಣುಕಾ ನಾಚಿಕೆಯಿಂದ ಕೇಳಿದಳು. ನಿಮ್ಮ ಕೈ ನೋವು ಮಾಡ್ತಿರಬಹುದು ಅತ್ತಿಗೆ, ಬೇಕಾದ್ರೆ ನಾನು ತೊಳೆಯಲ್ಲ ಎಂದನು. ಬೇಡ ಕಣೋ, ನಾನು ಮಾಡ್ಕೊಳ್ತೀನಿ ಎಂದು ಅವಳು ಹೇಳಿದರು. ಅವನ ಕಾಳಜಿಯ ಮಾತುಗಳಿಗೆ ಮನಸ್ಸೊಳಗೆ ಸಂತೋಷಪಟ್ಟಳು. ಕಿಶೋರ್ ನೆಲದ ಮೇಲೆ ಬಿದ್ದಿದ್ದ ಒಂದು ಕಲ್ಲನ್ನು ತೆಗೆದು ನೀರಿನಲ್ಲಿ ಎಸೆದ. ನೀರು ಚಿಮ್ಮಿ ರೇಣುಕಾಳ ಮೈಮೇಲೆ ಬಿತ್ತು. ಅಯ್ಯೋ ಎಂದು ಅವಳು ಬಾಯಿ ಬಿಟ್ಟಳು. ಕಿಶೋರ್ ತುಂಟತನದಿಂದ ನಕ್ಕ, ಸಾರಿ ಅತ್ತಿಗೆ, ಗೊತ್ತಾಗಲಿಲ್ಲ ಎಂದು ಹೇಳಿ ಅವಳ ಹತ್ತಿರ ಸರಿದ. ಅವನ ದೇಹ ಅವಳ ದೇಹಕ್ಕೆ ತಾಗುವಷ್ಟಿತ್ತು. ರೇಣುಕಾ ಉಸಿರು ಬಿಗಿ ಹಿಡಿದಳು. ಆ ಕ್ಷಣದಲ್ಲಿ ಅವರ ನಡುವಿನ ಅಂತರ ಕೇವಲ ಒಂದು ತೆಳುವಾದ ಪರದೆಯಂತಿತ್ತು. ಇಬ್ಬರಲ್ಲೂ ಕಾಮದ ಕಿಚ್ಚು ಹೊತ್ತಿಕೊಳ್ಳುತ್ತಿತ್ತು. ಸಂಜೆಯ ಹೊತ್ತಿಗೆ ರೇಣುಕಾ ಅಂಗಳದಲ್ಲಿ ರಂಗೋಲಿ ಹಾಕುತ್ತಿದ್ದಳು. ಕಿಶೋರ್ ಹತ್ತಿರ ಬಂದು ಅವಳ ಪಕ್ಕದಲ್ಲಿ ಕುಳಿತ. ಅವಳು ಹಾಕುತ್ತಿದ್ದ ಚಿತ್ತಾರಗಳನ್ನು ಗಮನಿಸುತ್ತಿದ್ದ. ಅವನ ಉಸಿರಿನ ಬಿಸಿ ಅವಳ ಕುತ್ತಿಗೆಗೆ ತಾಗುತ್ತಿತ್ತು. ರೇಣುಕಾಳ ಮೈ ಜುಮ್ ಎಂದಿತು. ಅವಳು ತನ್ನ ಗಮನವನ್ನು ರಂಗೋಲಿಯ ಮೇಲೆ ಕೇಂದ್ರೀಕರಿಸಲು ಪ್ರಯತ್ನಿಸಿದಳು. ಆದರೆ ಕಿಶೋರ್ನ ಸಾಮೀಪ್ಯ ಅವಳನ್ನು ತಲ್ಲಣಗೊಳಿಸುತ್ತಿತ್ತು. ಅತ್ತಿಗೆ, ಈ ಬಣ್ಣ ತುಂಬಾ ಚೆನ್ನಾಗಿದೆ ಎಂದನು. ಅವನು ರಂಗೋಲಿಯಲ್ಲಿದ್ದ ಕೆಂಪು ಬಣ್ಣವನ್ನು ತೋರಿಸುತ್ತಾ ಹೇಳಿದ. ಅವನ ಬೆರಳು ಆಕಸ್ಮಿಕವಾಗಿ ಅವಳ ಬೆರಳಿಗೆ ತಾಗಿತು. ಆ ಸ್ಪರ್ಶದಲ್ಲಿ ಮಿಂಚಿನ ಸಂಚಾರವಾಯಿತು. ರೇಣುಕಾ ತಲೆಯೆತ್ತಿ ಅವನ ಕಡೆ ನೋಡಿದಳು. ಅವರ ಕಣ್ಣುಗಳು ಒಂದು ಕ್ಷಣ ಒಂದನ್ನೊಂದು ಸಂಧಿಸಿದವು. ಆ ನೋಟದಲ್ಲಿ ಕೇವಲ ಕುತೂಹಲವಿರಲಿಲ್ಲ. ಅದರಲ್ಲಿ ಅಡಗಿದ್ದ ಬಯಕೆಯೂ ಎದ್ದು ಕಾಣುತ್ತಿತ್ತು. ಇಬ್ಬರ ಮನಸ್ಸಿನಲ್ಲಿಯೂ ಒಂದು ಯುದ್ಧ ನಡೆಯುತ್ತಿತ್ತು. ಸಂಕೋಚ ಮತ್ತು ಬಯಕೆಯ ನಡುವಿನ ಹೋರಾಟ ಜೋರಾಗುತ್ತಿತ್ತು. ರಾತ್ರಿ ಊಟದ ನಂತರ ಎಲ್ಲರೂ ಹೊರಗೆ ಮಲಗಿದ್ದರು. ರೇಣುಕಾಳಿಗೆ ನಿದ್ರೆ ಬರುತ್ತಿರಲಿಲ್ಲ. ಅವಳು ಅತ್ತಿತ್ತ ಹೊರಳಾಡುತ್ತಿದ್ದಳು. ಇದ್ದಕ್ಕಿದ್ದಂತೆ ಯಾರೋ ಅವಳ ಹತ್ತಿರ ಬಂದಂತೆ ಅನ್ನಿಸಿತು. ಕತ್ತಲೆಯಲ್ಲಿ ಅವಳಿಗೆ ಸ್ಪಷ್ಟವಾಗಿ ಕಾಣದಿದ್ದರೂ ಅದು ಕಿಶೋರ್ ಎಂದು ಅವಳಿಗೆ ಅರಿವಾಯಿತು. ಅತ್ತಿಗೆ, ನಿಮಗೆ ನಿದ್ರೆ ಬರ್ತಿಲ್ವಾ? ಕಿಶೋರ್ ಮೆಲ್ಲಗೆ ಕೇಳಿದ. ಅವನ ಧ್ವನಿ ಕಿವಿಗೆ ಇಂಪಾಗಿ ಕೇಳಿಸಿತು. ಇಲ್ಲ ಕಣೋ, ಏನೋ ಒಂಥರ ಅನಿಸ್ತಿದೆ, ರೇಣುಕಾ ತಬ್ಬಿಬ್ಬಿನಿಂದ ಉತ್ತರಿಸಿದಳು. ಕಿಶೋರ್ ಅವಳ ಪಕ್ಕದಲ್ಲಿ ಕುಳಿತ. ಅವರ ಭುಜಗಳು ಆಕಸ್ಮಿಕವಾಗಿ ತಾಗಿದವು. ಈ ಬಾರಿ ರೇಣುಕಾ ದೂರ ಸರಿಯಲಿಲ್ಲ. ಆ ಸ್ಪರ್ಶದಲ್ಲಿ ಒಂದು ಬಗೆಯ ಹಿತವಿತ್ತು, ಒಂದು ಅಪರಿಚಿತ ಆಕರ್ಷಣೆಯಿತ್ತು. ನಿಮಗೆ ಏನಾದ್ರೂ ತೊಂದರೆ ಇದ್ರೆ ಹೇಳಿ ಅತ್ತಿಗೆ, ಕಿಶೋರ್ ಕಾಳಜಿಯಿಂದ ಹೇಳಿದ.
ಅವನ ಕೈ ಅವಳ ಕೈಯನ್ನು ಸ್ಪರ್ಶಿಸಿತು. ರೇಣುಕಾ ತನ್ನ ಕೈಯನ್ನು ಹಿಂದಕ್ಕೆ ತೆಗೆದುಕೊಳ್ಳಲಿಲ್ಲ. ಅವರ ಬೆರಳುಗಳು ಒಂದಕ್ಕೊಂದು ಹೆಣೆದುಕೊಂಡವು. ಕತ್ತಲೆಯಲ್ಲಿ ಆ ಸ್ಪರ್ಶ ಒಂದು ಹೊಸ ಲೋಕವನ್ನೇ ತೆರೆದಂತಿತ್ತು. ಕೆಲವು ನಿಮಿಷಗಳ ಕಾಲ ಅವರು ಹಾಗೆಯೇ ಮೌನವಾಗಿ ಕುಳಿತಿದ್ದರು. ಆ ಮೌನದಲ್ಲಿ ಸಾವಿರಾರು ಮಾತುಗಳು ಅಡಗಿದ್ದವು. ಅವರ ಹೃದಯ ಬಡಿತಗಳು ಒಂದಕ್ಕೊಂದು ಸ್ಪಂದಿಸುತ್ತಿದ್ದವು. ರೇಣುಕಾಗೆ ತನ್ನ ನಿಯಂತ್ರಣ ತಪ್ಪಿ ಹೋಗುತ್ತಿರುವಂತೆ ಅನ್ನಿಸಿತು. ಕಿಶೋರ್ನ ಸಾಮೀಪ್ಯ ಅವಳಲ್ಲಿ ತೀವ್ರವಾದ ಬಯಕೆಯನ್ನು ಹುಟ್ಟುಹಾಕುತ್ತಿತ್ತು. ಒಂದು ದಿನ ಮಳೆ ಜೋರಾಗಿ ಬರುತ್ತಿತ್ತು. ರೇಣುಕಾ ಮನೆಯ ಒಳಗೆ ಒಬ್ಬಳೇ ಇದ್ದಳು. ಕಿಶೋರ್ ಒದ್ದೆಯಾಗುತ್ತಾ ಒಳಗೆ ಬಂದ. ಅವನ ಬಟ್ಟೆಗಳು ಮಳೆಯಲ್ಲಿ ನೆನೆದು ದೇಹಕ್ಕೆ ಅಂಟಿಕೊಂಡಿದ್ದವು. ಅವನ ದೇಹದ ಆಕಾರ ಸ್ಪಷ್ಟವಾಗಿತ್ತು. ಅವಳು ಕಣ್ಣು ಮುಚ್ಚಿಕೊಂಡಳು. ಅವಳ ಮನಸ್ಸಿನಲ್ಲಿ ವಿಚಿತ್ರವಾದ ಆಲೋಚನೆಗಳು ಸುಳಿದಾಡುತ್ತಿದ್ದವು. ಕಿಶೋರ್ ಟವೆಲ್ ತರಲು ಹೋದಾಗ ರೇಣುಕಾ ಅವನನ್ನೇ ನೋಡುತ್ತಿದ್ದಳು. ಅವನ ಅಗಲವಾದ ಬೆನ್ನು, ಸೆಟೆದಿದ್ದ ಸ್ನಾಯುಗಳು ಅವಳನ್ನು ಸೆಳೆಯುತ್ತಿದ್ದವು. ಅವಳು ತನ್ನ ಬಯಕೆಯನ್ನು ನಿಯಂತ್ರಿಸಲು ಪ್ರಯತ್ನಿಸುತ್ತಿದ್ದಳು, ಆದರೆ ಅದು ಸಾಧ್ಯವಾಗುತ್ತಿರಲಿಲ್ಲ. ಕಿಶೋರ್ ತಿರುಗಿ ನೋಡಿದಾಗ ರೇಣುಕಾ ಬೇರೆಡೆಗೆ ಮುಖ ತಿರುಗಿಸಿಕೊಂಡಳು. ಆದರೆ ಅವಳ ಕೆಂಪಾದ ಕೆನ್ನೆಗಳು ಎಲ್ಲವನ್ನೂ ಹೇಳುತ್ತಿದ್ದವು. ಕಿಶೋರ್ ಒಂದು ಕ್ಷಣ ಅವಳನ್ನೇ ನೋಡಿದ. ಅವನ ಕಣ್ಣುಗಳಲ್ಲಿಯೂ ಅದೇ ಬಗೆಯ ಬಯಕೆ ಇತ್ತು. ಆ ದಿನ ಅವರ ನಡುವಿನ ಅಂತರ ಇನ್ನಷ್ಟು ಕಡಿಮೆಯಾದಂತೆ ಭಾಸವಾಯಿತು. ಅವರ ಮಾತುಗಳಲ್ಲಿ, ನೋಟಗಳಲ್ಲಿ ಒಂದು ಸೆಳೆತ. ಹಬ್ಬದ ಸಮಯ. ಮನೆಯಲ್ಲಿ ಸಂಭ್ರಮದ ವಾತಾವರಣವಿತ್ತು. ರೇಣುಕಾ ಮತ್ತು ಕಿಶೋರ್ ಹತ್ತಿರದಲ್ಲೇ ಇದ್ದ ಒಂದು ದೇವಾಲಯಕ್ಕೆ ಹೋಗಿದ್ದರು. ದೇವಸ್ಥಾನದ ಶಾಂತ ವಾತಾವರಣದಲ್ಲಿ ಭಾವನೆ ತೀವ್ರವಾಯಿತು. ದೇವರಿಗೆ ಕೈ ಮುಗಿದು ಹೊರಬರುತ್ತಿದ್ದಾಗ ಕಿಶೋರ್ ಆಕಸ್ಮಿಕವಾಗಿ ರೇಣುಕಾಳ ಕೈ ಹಿಡಿದ. ಈ ಬಾರಿ ರೇಣುಕಾ ತನ್ನ ಕೈಯನ್ನು ಹಿಂದಕ್ಕೆ ಎಳೆದುಕೊಳ್ಳಲಿಲ್ಲ. ಅವರ ಕೈಗಳು ಒಂದಾಗಿ ಬೆರೆತಿದ್ದವು. ಆ ಸ್ಪರ್ಶದಲ್ಲಿ ಕೇವಲ ಸ್ನೇಹವಿರಲಿಲ್ಲ, ಅದರಲ್ಲಿ ಗಾಢವಾದ ಪ್ರೀತಿ ಮತ್ತು ಬಯಕೆಯ ಮಿಲನವಿತ್ತು. ಅವರು ದೇವಸ್ಥಾನದ ಹೊರಗೆ ನಿಂತರು. ಸ್ವಲ್ಪ ಹೊತ್ತು ಮಾತನಾಡುತ್ತಾ ನಿಂತರು. ಅವರ ಕಣ್ಣುಗಳು ಪರಸ್ಪರ ಆಳವಾಗಿ ನೋಡುತ್ತಿದ್ದವು. ಆ ನೋಟದಲ್ಲಿ ತಮ್ಮ ಮನಸ್ಸಿನಲ್ಲಿದ್ದ ಎಲ್ಲ ಭಾವನೆಗಳನ್ನು ವ್ಯಕ್ತಪಡಿಸುತ್ತಿದ್ದರು. ರೇಣುಕಾಳಿಗೆ ತನ್ನ ಮನಸ್ಸಿನ ಮೇಲೆ ನಿಯಂತ್ರಣ ತಪ್ಪಿ ಹೋಗುತ್ತಿರುವಂತೆ ಅನ್ನಿಸಿತು. ಕಿಶೋರ್ನ ಮೇಲಿನ ಆಕರ್ಷಣೆ ಅವಳನ್ನು ಕಾಡುತ್ತಿತ್ತು. ಅತ್ತಿಗೆ ಯಾ ಕಿಶೋರ್ ಮೆಲ್ಲಗೆ ಕರೆದ. ಅವನ ಧ್ವನಿಯಲ್ಲಿ ಒಂದು ಬಗೆಯ ಆರ್ದ್ರತೆ ಇತ್ತು. ಏನು ಕಿಶೋರ್? ರೇಣುಕಾ ತಡಬಡಿಸುತ್ತಾ ಕೇಳಿದಳು. ನನಗೆ ನಿಮಗೆ ಏನಂತ ಹೇಳೋದು ಗೊತ್ತಿಲ್ಲ, ಕಿಶೋರ್ ಮುಖ ತಿರುಗಿಸಿದ. ಅವನ ಕಿವಿಗಳು ಕೆಂಪಾಗಿದ್ದವು. ರೇಣುಕಾ ಅವನ ಹತ್ತಿರ ಸರಿದು ಅವನ ಕೈ ಹಿಡಿದಳು. ನಿಮ್ಮ ಮನಸ್ಸಲ್ಲಿ ಏನಿದ್ರೂ ಹೇಳಿ ಕಿಶೋರ್. ನನಗೂ.
ಒಂಥರ ಅನಿಸ್ತಿದೆ. ಕಿಶೋರ್ ರೇಣುಕಾಳ ಕಡೆ ನೋಡಿದ. ಅವರ ಕಣ್ಣುಗಳು ಮತ್ತೆ ಒಂದಾದವು. ಆ ಕ್ಷಣದಲ್ಲಿ ಎಲ್ಲ ಸಂಕೋಚಗಳು ಕರಗಿ ಹೋದವು. ಅವರು ಭಾವನೆಗಳನ್ನು ಮೌನವಾಗಿಯೇ ಹಂಚಿಕೊಂಡರು. ಹಬ್ಬ ಮುಗಿದು ಕೆಲವು ದಿನಗಳ ನಂತರ ರೇಣುಕಾ ತನ್ನ ಗಂಡನೊಂದಿಗೆ ಮಾತನಾಡಿದಳು. ಅವಳು ಕಿಶೋರ್ನ ಬಗ್ಗೆ ತನಗಿರುವ ಭಾವನೆಗಳನ್ನು ಹೇಳಿದರು. ಅವಳ ಗಂಡ ಆಶ್ಚರ್ಯಪಟ್ಟ. ಆದರೆ ರೇಣುಕಾ ತನ್ನ ನಿರ್ಧಾರದಲ್ಲಿ ಗಟ್ಟಿಯಾಗಿದ್ದಳು. ಅಂತಿಮವಾಗಿ ರೇಣುಕಾ ಮತ್ತು ಕಿಶೋರ್ ಒಂದು ಕಠಿಣ ನಿರ್ಧಾರವನ್ನು ತೆಗೆದುಕೊಂಡರು. ಸಂಬಂಧವನ್ನು ಅಲ್ಲಿಗೆ ನಿಲ್ಲಿಸಲು ನಿರ್ಧರಿಸಿದರು. ಅವರ ನಡುವಿನ ಆಕರ್ಷಣೆ ನಿಜವಾದ ಪ್ರೀತಿಗೆ ತಿರುಗುವ ಮುನ್ನ ಬೇರೆಯಾಗುವುದು ಸೂಕ್ತವೆಂದು ಅವರು ಅನ್ನಿಸಿದರು. ಆ ನಿರ್ಧಾರ ಅವರಿಗೆ ನೋವು ತಂದರೂ ಅದು ಅನಿವಾರ್ಯ. ಅದು ಅವರ ಕುಟುಂಬದ ಗೌರವ ಮತ್ತು ಭವಿಷ್ಯಕ್ಕಾಗಿ ತೆಗೆದುಕೊಂಡ ಹೆಜ್ಜೆ. ಅವರು ಬೇರೆಯಾದರು. ಆದರೆ ಅವರ ನಡುವಿನ ಭಾವನಾತ್ಮಕ, ದೈಹಿಕ ಸೆಳೆತ ನೆನಪಿನಲ್ಲಿ ಉಳಿದಿತು. ಆ ಒಂದು ದೊಡ್ಡ ವಿಷಯ ಅವರ ಬದುಕಿನಲ್ಲಿ ಅಳಿಸಲಾಗದ ಛಾಪನ್ನು ಮೂಡಿಸಿತು. ಭಾವನಾತ್ಮಕವಾಗಿ ತಟ್ಟಿತ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.